ನಿಜವಾಗ ಮನಸ್ಸು ಚೆನ್ನಾಯ್ತು, ಸ್ವಲ್ಪ ಕೋಪ ಬರುತ್ತೆ. ನನ್ನ ತಮ್ಮನೇ ಹೇಳ್ದೆ, ನಮ್ಮ ಮಕ್ಕಳು ಹೇಳಿದ್ರು, ಯಾರು ಬೈದ್ರೆ ಬೇಜಾರು ಮಾಡ್ಕೊಬೇಡಿ. ಆಮೇಲೆ ಹ್ಯಾಂಡಿಕ್ಯಾಪ್ ಮಕ್ಕಳುಗಳು ನೀನು ತಗೊಂಡಮ್ಮ, ದುಡ್ಡು ಕೊಟ್ಟು ತಗೊಂಡಮ್ಮ, ನೀ ಕೇಳಬೇಕಿತ್ತಲ್ವ?
ಇಲ್ಲ, ಅಲ್ಲಿ ತಗೊಂಡಿದ್ದು. ನಿಮಗೆ ಗೊತ್ತಿಲ್ಲ.
ಯಾಕೆ ಕೊಡಲ್ಲ ಅಂದರೆ ನಾವು ಕೊಡ್ತಿದ್ದು ಕಂದ, ಅದು ಮತ್ತೆ ಹೇಳ್ಬಿಡ್ತೀನಿ ಲಾಸ್ಟ್, ಮತ್ತೆ ಇಲ್ಲ. ಇಲ್ಲಿ ಕುತ್ಕೊಂಡ್ರೆ ಬಂದು ನಾವೇ ನೀರು ಕೊಡ್ತಿದ್ವಿ, ಕೈನೇ ಐತಿ ನೀರು ಕೊಡಿ ಶುರು ಆಗ್ಬಿಟ್ರು, ನಿಲ್ಸ್ಬಿಟ್ವಿ. ಮನೆ ಮಗ ಮಲಗಿನ ಮದುವೆ ಮಗ ಮದುವೆ ಆಗ್ಬೇಕು ಅಂತರ ಕೊಡಿ ಶುರು, ಹಂಗೆ ನಿಲ್ಸ್ಬಿಟ್ಟು ಕಂದ. ಆಮೇಲೆ ಇನ್ನು ಕೆಲವರು ಅಂತರ ಎಷ್ಟು ಹೋಗಿ ಶುರು ಆಗ್ಬಿಟ್ರು, ಹಾಗೆ ಕೊಡಲ್ಲ. ಹಂಗೆ ಕೊಟ್ಟಪ್ಪ ನಾನು. ಪಾಪ ಏನಮ್ಮ ಇದು, ಏನಾಯ್ತು? ಹಾಂ ಹೇಳಿ. ಯಾವುದೇ ಗಾಡಿಗೆ ಯಾವುದೇ ಮನೆಗೆ ನಿಂಬೆಹಣ್ಣಿಗೆ ಪೂಜೆ ಮಾಡಬಾರ್ದು. ಮತ್ತೆ ಮತ್ತೆ ಹೇಳ್ತೀನಿ ಕೇಳಿ. ಅಂಗಡಿ ನಿಂಬೆಹಣ್ಣು ಕೊಳ್ತವ್ರೆ ಬರ್ಬತ್ತಾಗ್ತೀರಿ, ಗಾಡಿ ನಿಂಬೆಹಣ್ಣು ಕೊಡೋದು ಆಕ್ಸಿಡೆಂಟ್ ಆಗುತ್ತೆ. ನಿಂಬೆಹಣ್ಣು ಶನಿಕ ಅಂತಾರೆ, ಅಮಾವಾಸ್ಯೆ ಚೇಂಜ್ ಆಗುತ್ತೆ. ದಯವಿಟ್ಟು ನಿಂಬೆಹಣ್ಣು ಹಾಕಬಾರ್ದು, ಸ್ಟಿಕ್ಕರ್ ಅಂತರ ಹಾಕೊಳ್ಳಿ, ಏನು ತೇರ್ತ ಹಾಕೊಳ್ಳಿ. ಹೊಲಗದ್ದೆ ಪೈರ್ ಬರಲ್ಲ ಅಂದ್ರೆ ಕೋಳಿ ಫಾರಂ ಇಟ್ಟಿದ್ರೆ ಕಡ್ಡಾಯ ಕಟ್ಟಿ ತನ್ನ ತೇರ್ತ ಉಗ್ಗಿ, ತೇರ್ತನ ಉಗ್ಗಿ ಹಾಕಂದ, ಅದೆಲ್ಲ ಮಾಡ್ಬೋದು ಕಂದ.
ಗುರುಗಳೇ, ಸ್ಟಾರ್ಟರ್ ಬಾಕ್ಸಿಗೆ ಇದು ಸ್ಟಿಕ್ಕರ್ ಹಾಕ್ಬೋದ?
ಗುರುಗಳು ಏನ್ ಬಿಡ ಅನ್ನ ಅನ್ನಲ್ಲ ಮನೆಯಾಳ. ಜಮೀನಿಗೆಲ್ಲ ಕೈ ಮುಕ್ಕಳ್ರಮ್ಮ, ಮೈಗೆ ಅಂತರ ಹಾಕೊಳ್ರಮ್ಮ. ಮನೆ ಫೋಟೋ ನೋಡಿ, ಜಮೀನ್ದು ಆಸ್ತಿ ಕೇಸ್ಗೆ ಮನೆಗೆ ಒಂದು ಫೋಟೋ ಹಾಕೊಂಡು ದೇವ್ರನ್ನ ಬೇಡ್ಕೊಳ್ಳಿ, ನ್ಯಾಯವಾಗಿರೋ ಆಸ್ತಿ ನಿಮ್ಗೆ ಆಗ್ತದೆ.
ಏನು ಮಾಡಲ್ಲ, ಸಣ್ಣ
ನೋಡು ಅಲ್ಲಿ ನೋಡು.
ಅಯ್ಯೋ, ಕೈ ಎಷ್ಟೊತ್ತಂತ ತಗೊಳಲ್ಲ.
ಏ ತಡ್ರ ಮಾರಾಯ, ಹಾಕ್ಬೇಕಾದ್ರೆ ಮನುಷ್ಯನ ಕೇಳ್ರಮ್ಮ, ಇದೇ ನೀರು ಕೊಡ. ಏ ಏ ಅವಿವೇಕ್ಕೊಳ ಮೋ ತಾಯರ, ಇದೇ ನೀರು ಕೊಳೆಯಲ್ಲ ಉಳಿಯಲ್ಲ ನೀರು. ನಿಮ್ಮ ಮನೆಕ ಹೋಗ ಬಿಸರು ನೀರು ಕುಡ್ದು ಕುಡ್ದು ಹಾಳಾಗಿ ಹೋಯ್ದ್ರಿ. ಇವಾರ ಹಾಕ್ತೀನಿ ತಡ್ರಿ. ಅವು ಆ ನೀರುಗಳು ಬರ್ತಾರದು ಬಾಬಡಗೆರೆ ಮುಳ್ಳಂಗೆರೆ ಪವಿತ್ರವಾಗಿ ಒಂದೊಂದು ನೀರು ಕೆಸರು ಬರ್ತಾ ಇಲ್ಲ. ಆ ಪೈಪಿಗೆ ನಮ್ಮ ಮನೆ ಅವೇ ನೀರು ಕುಡ್ಬಳಿದ್ದಾವ, ತಲೆ ಮೇಲೆ ಹಾಕೊಂಡು ಹೋಗ್ರಿ, ಪುಣ್ಯ ಬರುತ್ತೆ. ನೋಡಿ ಒಂದ್ಸರಿ ಮೂಲೆ ಮೂಲೆ ಅಂತಿರಲ್ಲ, ನೋಡಿ ನೋಡಿ ಹಂಗೆ ನೋಡ್ಕೊಳ್ಳಿ. ಅದು ಕುಬೇರ ಮುಂದೆ ಬರ್ತಾ ಇರೋದು. ಬರುವಾಗ ಕಷ್ಟ ಹರಿದೋಗ್ಲಿ ಅಂತ ಅಗ್ನಿ ಮೂಲೆ ಹರಿದೋಗುತ್ತೆ. ದೇವ ಮೂಲೆ ದೇವ್ರ ಸಿಕ್ಕಿ ವಾಯ್ ಮೇಲೆ ನಾನು ಹೋಗ್ಬೇಕಾದ್ರೆ ಅಡ್ಡ ಹೋರಿ ನೀರಿಗೆ, ಯಾವ್ದೇ ಕಷ್ಟ ಬರ್ದೇ ಇರಲಿ ಅಂತ. ನೀರು ಹಾಕ್ಬೇಕಾದ್ರೆ ಒಳ್ಳೆ ಮನುಷ್ಯನ ಕೇಳ್ಕೊಡ್ರೆ ನಿಮ್ಮ ಮನೆಗೆ ಹೋಗು. ಇಲ್ಲಿ ನೋಡಿರಿ ಈ ಪಕ್ಷ, ಇಲ್ಲಿ ನೋಡಿ ಈ ಹಿಂಗಡೆ ಒಂದು ಪಕ್ಷ. ನನಗೆ ತೀರ್ಥ ಬಿಟ್ಟು ಸಾಕು. ಆಮೇಲೆ ಯಾರು ನೀರು ಜಾಸ್ತಿ ಬೇಕು ಶಾಂಪದಮ್ಮ ಸ್ನಾನ ಮಾಡ್ಕೊಂಡು ಹೋರಿ. ತಡ್ಡಿ ಒಂದು ನನಿ ತೀರ್ಥ ಬೀಳಿ ಹೆಂಗಾಡ್ತೀರಾ? ಸಾವು ಬಂದ್ರೆ ಎಣ ಉಣಕ್ಕೆ ಗುದ್ದಾಡ ಎಣ ಉಣ್ತೀರ, ಹಂಗಾಡ್ತಿರಲ್ಲಪ್ಪ. ಬೆಳಿಗ್ಗೆ 10 ಗಂಟೆ ಸತ್ರ ಸಾಯಂಕಾಲ 4 ಗಂಟೆ ಉಣ್ತಾರೆ, ಹಂಗಾಡ್ತೀರಿ ಅಲ್ವಾ? ಏನ್ ಪಾಪ, 6 ಗಂಟೆ ಸತ್ರ 10 ಗಂಟೆ ಡಮಾರ ಅನಿಸ್ತಾರೆ, ಹಂಗೂ ಹಿಂಗಾಡ್ತಾವು. ನಿಮ್ಮದೇ ಮನೆಗೆ ಹೋರಯ್ಯ, ದೇವ್ರನ್ನ ಕೇಳ್ರೆ ವಿಡೇ ಶಕ್ತಿ ಇದೇ ಕೈ ಕಟ್ರೆ ಸಿಕ್ಕಿದ ದೇವರು.
ಸಮಯ ಕೈ ಮಡಿಗೆ
ಹಾಂ ಬಂದ್ಬಿಡ್ತಿದ್ದಾರೆ ಹತ್ರ ನಿಮ್ಮ ಅಮ್ಮಗನ ಕರ್ಕೊಂಡು.
ರೇಟ್ ಮಾಡ್ತಾ ಹೋಗೈತಲ್ಲ ಅಣ್ಣ.
ತೀರ್ಥ ಹತ್ತ ಹೋದ್ ಗೊತ್ತಲ್ಲ, ಅವಳಿಬ್ಬರು ನೋಡಿ ಕೇಳ್ತಾನೆ. ತೀರ್ಥ ಹಿಂಗೆ ಯಾರು ಬರ್ತಾ ಅವ್ರಿಗೆ ತೀರ್ಥ ಆಗತ್ತೆ. ನಾನು ಕೇಳಿದ್ರೆ ಹಿಂಗೆ.
ಯಾರು ನನ್ನೇ ಬಿಡಲ್ಲ, ನಿನ್ ಬಿಡ್ತಾರ, ಮಗ ಬಿಡ್ತಾರ?
ಆಶೀರ್ವಾದ ಮಾಡಿ ಅಣ್ಣ.
ಏನೋ ಆಯ್ತಾ ಕೊಡಮ್ಮ. ಏಯ್ ಪೆದ್ದಿ ಬಾ, ಮನೆಗೊಂದು ಫೋಟೋ ಹಾಕೊಂಡು ಪೂಜೆ ಮಾಡು. ವಾರಕ್ಕೊಮ್ಮೆ ಹಾಲನ್ನು ಮೊಸರು ಮಾಡಿ ನಿವೇದ್ಯ ಮಾಡು, ಯಾವ ಮಾಟು ಬರಲ್ಲ. ಹಾಲನ್ನ ಅಥವಾ ಮೊಸರನ್ನ ಮಾಡಿ ನಿವೇದ್ಯ ಮಾಡು ವಾರಕ್ಕೊಂದ್ ದಿವಸ, ಯಾವ್ದಾರು ಒಂದ, ಯಾವ ಮಾಟು ಬರಲ್ಲ. ಒಳಗೆ ದೊಡ್ಡ ಹೆಂಗ ಅಂತೀಯಲ್ಲ.
ಹೇಳ್ತಾರ ನಾನು.
ಈರುಳ್ಳಿ ಮಧ್ಯೆ ಸೇರ್ಪ ಕೊಡು, ಈರುಳ್ಳಿ. ಹ್ಞೂ ತಂಗಿ, ಹ್ಞೂ ತಮ್ಮ. ಹಿಂಗ್ ಬನ್ನಿ, ಈ ಕಡೆ ಬನ್ನಿ. ಏನ್ ಪಾಪನ ದೊಂಡಾರ ಬೆಳ್ಕಣ ಇದು ಹಿಂಗ್ ಜೋಸ್ಬಿಡ್ತಾನಲ್ಲ ಇಲ್ಲ, ಇದ್ಕೊಂಡು ಬಿಡಿದ ಮಗ ಲೇ. ಇಲ್ಲ ತಮ್ಮ ನೋಡಿಲ್ಲ ಪಾಪ ಕಲ್ಕಂತ ಲೇ, ಇಚ್ಚು ಬಡಕಲ್ಲ ಮಗವ. ಚೆನ್ನಾಗಿದ್ದೀರಾ? ಪೂರ್ವಾರೋಗ್ಯ ಸಿದ್ಧಿರುತ್ತೆ ಆಯ್ತಾ? ನೋಡಿ, ಯಾರೋ ಮಗು ಹುಷಾರಿಲ್ಲ ಅಂತೀರ, ಬರೀ ಬೇಡ್ಕೊಂಡು ಮಗು ಹುಷಾರಾಯ್ತಿಂದ ಬಂದಾರೆ. ಖುಷಿ ಕೊಡೋ ಸಂಗತಿಗಳು ಹಿಂಗೇನೆ, ನೀವು ಬೇಡ್ಕೊಳ್ಳಿ.
ಅಣ್ಣ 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 ಈ
ಕೈ ನೋವು ಬಂತು ನಾನೇ ಮಾಡೋಣ.
ಅಣ್ಣ ಅಣ್ಣ
ಇವು ತಡ್ಕಂತ ಅಲ್ಲಿ ಮೇಲೆ ಪಾಪು ಸಾಕು, ಕಣ್ಣು ಕಟ್ಟು ಕಟ್ಟು ಮಗನೇ. ಪಾಪು ಬೇಡ, ಅವ್ರ ಅಮ್ಮನ ಕಟ್ಟು. ಪಾಪು ಬೇಡ, ಕರೆ ಪಾಪು ದೊಡ್ಡ ಅಮ್ಮನ ಕಟ್ಟು. ಅವ್ರ ಅಮ್ಮ ಯಾರು ಕೊಡಿಸ್ತಾಳೆ ಹೋಗ್ತಾಳೆ. ಅವ್ರ ಪಾಪ ಅವ್ರ ಅಮ್ಮ ಯಾರ ಅವ್ರಿಗೆ ಕಟ್ಟು. ಮಳೆಗಾಲ ಕಮ್ಮಿ ಆಯ್ತು, ಅದಕ್ಕೆ ನೀರಿಲ್ಲ. ಕಟ್ಟು ಕಟ್ಟು ಕಟ್ಟಮ್ಮ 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 ಮನೆ ಕಟ್ಟು ಕಟ್ಟಮ್ಮ ಇಲ್ಲಿ ಹೋಗಲ್ಲ ಅಪ್ಪ ಅಂತ ನನ್ನ ಹೇಳಿದ್ದ ನೋಡ್ಕ್ಯಾ ಮಗಳ ಕಂದ. ಅಪ್ಪ ಅಪ್ಪ ಮುಟ್ಬಿಟ್ಟೆನವ. ಅಮ್ಮರೆಲ್ಲ ಖಾಲಿ ಬೀಳ್ತಾರೆ. ಅಮ್ಮ ಅಮ್ಮ
ಆಯ್ತ್ರಮ್ಮ, ಆದ್ರೆ ಹಂಗೆ ಬನ್ನಿ.
ನಿಮಗೂ ಒಳ್ಳೇದಾಗಲಿ ಕಣಮ್ಮ. ಖಾಲಿ ಬೀಳ್ಬಾರ್ದು, ದೊಡ್ಡವರೆಲ್ಲ ಖಾಲಿ ಬೀಳ್ಬಾರ್ದಮ್ಮ. ಕೈ ಬಿಡ್ಬೇಕು, ಕೈ ಹಿಡ್ಕೊಂಡು ಯಾವ್ದಾಡ್ತಾರೆ ನೋಡಿ, ಕೇಸ್ ಹಾಕ್ಬಿಡ್ತೀನಿ ನೋಡೋಣ.
ನಿನ್ ಖಾಲಿ ಬೀಳ್ಬಾರ್ದಮ್ಮ, ದೊಡ್ಡರು ನೀವು. ನಿನ್ನ ಆಶೀರ್ವಾದ ನನಗೆ ಇರಲಿ, ನಿನ್ನಷ್ಟೇ ಬದುಕಿ ಸಾಕು ನಾನು. ಏನೋ ಖಾಲಿ ಇಲ್ದಲ್ಲ, ಖಾಲಿ ದೊಡ್ಡರು ಬೀಳ್ಬಾರ್ದು, ನೀನು ಬೀಳ್ಬೇಡ. ಅಮ್ಮ ಕಟ್ಟು, ಒಳ್ಳೆ ಮನೆ ಕಟ್ಟು, ಹೋಗು, ನನ್ನ ಮನೆ ಕಟ್ಟು, ಸಾಲ ಮಾಡಬೇಡ. ಹೇಳಿ ಕೆಲಸನಪ್ಪ ಒಲೆ ಅಂತರ ಕಟ್ಟು, ಪೂಜೆ ಮಾಡಿ ಮಕ್ಕಳಾಗತ್ತೆ ನನ್ನ ಮನೆ ಒಂದು ಫೋಟೋಕ್ಕೆ. ತೀರ್ಥಣ್ಣ ಕುಡಿಲ್ಲ ನೋಡಿ, ಮಕ್ಕಳಿಲ್ಲ ನೋಡಿ, ಸಾಧಾರಣವಾಗಿ ಕಷ್ಟಿದ್ದರು ಮನೆಗೊಂದು ಫೋಟೋ ಕಡೆ ಇಟ್ಟಂಗೆ ತೀರ್ಥ ಅಂತರ ಇದ್ರೆ ಭಕ್ತಿ ಅರ್ಥ ಸಾಕಿಷ್ಟೇ. ಒಂದ್ ವೇಳೆ ಮಾಟ ಮಂತ್ರ ಆಗಿದ್ರೆ ಮಾತ್ರ ಕಡಲೆಕಾಯಿ. ಇನ್ನ ಪ್ರತಿ ಅಮಾವಾಸ್ಯೆನೂ ಹುಷಾರಿಲ್ಲ, ಅಮಾವಾಸ್ಯೆ ಮಾತ್ರ ತಲೆ ಹೊಡೆಯೋದು, ಒಬ್ರಿಗಷ್ಟು ದುಡ್ಡು, ಕುಟುಂಬ ದುಡ್ಡು, ಸುಮ್ಮನೆ ಹೊಡ್ಕೋಬೇಡಿ. ಅನುಭವ ಆಗಿದ್ರೆ ಮಾತ್ರ, ಯಾರೋ ಏನ್ ಹೇಳಿ ಗುರುತಿಸಬೇಡಿ. ಏನಾರ ನಿಮ್ಗೆ ಅನುಭವ ಆಗಿದ್ರೆ ಬಂದು ತಡೆ ಹೊಡ್ಕೊಳ್ಬೋದು. ಅನುಭವ ಆಗಿದ್ರೆ ಮಾತ್ರ, ಅನುಭವ ಅಂದ್ರೆ ಗೊತ್ತಾ, ನಿಮ್ಗೆ ಕಷ್ಟ ನಿಮ್ಗೆ ಅನ್ಸಿದ್ರೆ ಮಾತ್ರ. ಸುಮ್ಮನೆ ಬಂದಾರಲ್ಲ ತಲೆ ಹೊಡ್ಕೋಬೇಕು ಅನ್ಬೇಡಿ. ಅಮಾವಾಸ್ಯೆ ಮಾತ್ರ ತಲೆ ಹೊಡೆಯೋದು, ಒಬ್ರಿಗೆ ಅಷ್ಟು ಹಣ, ಕುಟುಂಬ ಹಣ. ಒಂದ್ ವೇಳೆ ಹಣ ಇಲ್ಲ ಅಂತ ಬಡವರಿಗೆ ದುಡ್ಡು ಹಣ ಇಸ್ಕೊಳಲ್ಲ ನಾವು, ಹಣ ಇಲ್ಲ ಅಂತ ಬಡವರಿಗೆ ನಾವು ಹಣ ಇಸ್ಕೊಳಲ್ಲ.
ಇವೆರಡು ಅಂತ ಕಟ್ಬಿಟ್ರಿ ಹಿಂಗೆ ನಿಮ್ಮ ಕೈಯಾರ ಕಟ್ರಿ.
ಬೇಕಮ್ಮ ಲಾಸ್ಟ್ ತಮ್ಮಂಗೆ ಸಿಕ್ತಾ ಅರೇ ಬಿಟ್ಟು ನಾನು ನನ್ನ ಕೊಂಡೋಗ್ತು ಕೆಲಸಕ್ಕೆ. ಹಾಂ, ಈಗ ಒಂದು ಕೆಲಸ ಮಾಡೋಣ, ಒಬ್ಬೊಬ್ರು ಬಿಟ್ರೆ ಬಯ್ಯ ಬಯ್ಯ ಬಯ್ಯ, ನೀನು ಬೈಬೇಕು ಮತ್ತೆ ಲಾಸ್ಟ್ ಬೈ, ನೀನು ಬೈಯಣ, ನೀನು ಬೈಯಣ ಒಬ್ಬನ ಉಟ್ಕೊಂಡಲ್ಲ ಬೈಯಿ ಹೋಗಲ್ಲ. 50 ಅವಳಲ್ಲಿ ಇರೋದೇ ಕರ್ಗವಳೆ, ಹಂಗೆ ಹಿಂಗೆ ಅಂತ ಬಾಯಲ್ಲಿ ಬೆಳೆದಂಗೆ ಆಗ್ತೀನಿ. ಬರ್ಲಾ ಬಡ್ಡಿ ಮಗನೇ, ಮಕ್ಕಳೆಲ್ಲ ಹೋಗ್ಲಿದ್ದ ಹಂಗೆ ಬೇಡ್ಕೋ, ಪದ್ಯ ಹೆಂಗೆ ಆಡ್ತೀಯಲ್ಲ ಮಗ ತೆಗಿ, ಎಲ್ಲ ಕಾಯಿಲೆ ಹುಷಾರಾಗುತ್ತೆ, ತಲೆ ಕಸ ಬೇಡ, ಹಂಗೆ ಅನ್ಬಾರ್ದು ಹಿಂಗೆ. ಇವೇ ನೀರು, ಈ ನೀರಿಗೆ ಹೆಸರು ಕುದಾಡ್ತೈತೆ ಜನ. ನಾನು ನಂಬಲ್ಲ ತಂಗಿ.
ಸ್ವಾಮಿ ತೀರ್ಥ ಹಾಕಿ,
ಅಪ್ಪ ಅನ್ನ ಜೋರಾಗೆ ಹಿಂಗಂತೀಯ
ಗುರುಗಳೇ ತೀರ್ಥ ಹಾಕಿ.
ಸುಮ್ಕಿರು, ಇದು ಕತ್ತ ಬೆಳಗಿದ್ದೀನಿ ಅಂತ ಹಂಗೆ ಆಡ್ತಾಳೆ.
ಮಾಡ್ಕೊಳ್ರಿ ಈಗ. ಅಯ್ಯೋ
ಒಂದನಿ ತೀರ್ಥ ಬೆಳಗ್ಗೆ ಪುಣ್ಯ ಮಾಡಿರ್ಬೇಕು, ಅದೆಲ್ಲ ಹೋಗ್ಲಿಂದ ಕೈ ಮುಖ ಮಗಳೇ.
ಗುರುಗಳೇ ಈ ಕಡೆ ಹಾಕಿ.
ಉತ್ತು ಮಣ್ಣು ತಂದು ಹಾಲಲ್ಲಿ ಕಲಸಿ ಬೇಂಗ್ ಸಪರಿ, ಉತ್ತದ ಮಣ್ಣು ಜಲಸ್ಕೋ ಸಣ್ಣ ಬಟ್ಟೆ ಹಂಗೆ ಹಾಲಲ್ಲಿ ಕಲಸಿ ಬೇಂಗ್ ಸಪರ್ ತಚ್ಕೊ, ಒಂದು ಚೂರು ಹಾಕೋಲ್ಲ ತೀರ್ಥ ಹಾಕ ಮುಂದೆ. ಅವ್ವ ಮನೆಗೆ ಹೋಗಿ ಯಾವ್ದು ಮನೆ ಹಾಳು ಮಾಡ್ಬೇಡ್ರಿ ನೀವು.
ಸ್ವಾಮಿಗಳೇ ಇಲ್ಲಿ ಹಾಕಿ.
ಹಾಂ ಚೆನ್ನಾಗಲ್ಲಮ್ಮ, ಅದೊಂದು ಫೋಟೋ ಹಾಕೊಳ್ಳಿ, ವ್ಯಾಪಾರ ಚೆನ್ನಾಗಲ್ಲಿ, ವ್ಯಾಪಾರ ಮಾಡಿ. ಅವು ನೀನು ದಪ್ಪ ಆಗವ
ಸ್ವಾಮಿ ನಮಿಗೊಂದು ಅಂತರ ಕೊಡಿ.
ಅಲ್ಲಿ ಅಲ್ಲಿ ಕೊಡ್ತಾರೆ. ಇದು ಬೇರೆ ಗಮ್ಮ ಹ್ಯಾಂಡಿಕ್ಯಾಪ್ ಪೇಷಂಟಿಗೆ. ಯಾರೋ ಹ್ಯಾಂಡಿಕ್ಯಾಪ್ ಬಂದರೆ ಅಂಥವ್ರಿಗೆ ನಿರ್ಗತಿಕರಿಗೆ ಕೊಡ್ತೀವಿ. ಮುಟ್ರಷ್ಟೇ ಇವತ್ತು, ಕಟ್ಟಂಗಿಲ್ಲ.
ಆಗ್ತಾರೆ.
ಇವಾಗ ನಾನು ಬರೀ ಮುಟ್ತೀನಿ ಅಷ್ಟೇ. ಏ ಸುಮ್ಮನೆ ಹಾಕು, ಸುಮ್ಮನೆ ನೀ ಅಮ್ಮ ಅಲ್ವಾ, ಹಾಕು ಹಾಕು. ನನ್ನ ಆಶೀರ್ವಾದ ನಿನ್ನ ಆಶೀರ್ವಾದ ಎರಡೂ ಇರಲಿ, ಕರೆಕ್ಟಾ? ಎಲ್ಲ ಆ ಮಾಡಮ್ಮ, ಆ ಮಾಡ ಮಗಳೇ, ಆ ಮಾಡ್ಕಂದ.
ಮುಟ್ಕೊಡಿ.
ಅಯ್ಯೋ ಅಂತ್ರ ಒಂಚೂರು ಮುಟ್ಟಿ ಸ್ವಾಮಿ. ಏ ಸಣ್ಣ ಮಾಡ್ಕೊ ಬಾ.
ಗಾಡಿಗೆ ಸ್ಟಿಕ್ಕರ್ ಹಾಕಿ ಪೋಸ್ಟ್ ಗೋಡೆ ಮೇಲೆ ಯಾವ ಪಾಪ ಹುಷಾರಿಲ್ಲ ಅಂದಲ್ಲ, ಏನೋ ಪಾಪ ಜಾಗ ಕೊಡ್ರಿ ಅಂತ ತೀರ್ಥ ಹಾಕಿನಕಂದ. ಹಾ ಹೇಳ್ಕಮ್ಮ, ಹುಷಾರಾಗ ತರಗಸ ಬೇಡ. ನೋಡಿ, ಪೋಸ್ಟ್ ಹತ್ರ ಸ್ಟಿಕ್ಕರ್ ಹಾಕ್ಬೇಕು ಗಾಡಿಗೆ, ಹೊರ ಒಳಗೆ ಕಾಣಂಗೆ ಒಂದು ಅಂತರ ಏನೂ ಆಗಲ್ಲ. ಮುಟ್ಟಿ ನೀಟ ಮನೆ ಪೂಜೆ ಮಾಡ್ಕೊಂಡ ಮತ್ತೆ ಮನೆ ಅವಳು ಮುಟ್ಬಿಡು, ಏನೂ ಆಗಲ್ಲ.
ಸ್ವಾಮಿ ಓದಿದ್ರಲ್ಲಿ ಒಂದ್ ಸ್ವಲ್ಪ ಮಂಕಿದ್ದಾಳೆ.
ಇವಳ
ಕಾಲು
ಮಂಕಿಲ್ಲ, ಅವಳು ಜ್ವರ ಅವಳು, ನಿಮ್ಮ ಮಂಕುಂತೀಯ ಕುಕ್ಕಲ್ ಬರೀಕಂದ ದುರ್ಗಾಸ್ಥಳ ಅಂತ ಅಂತರ ಕೊಡ ಮಗಳಲ್ಲಿ ಕೈಗೆ ಅಂತರ ಕೊಡವ ನನ್ನ ಕೈಗೆ ಕಂದ.
ಆಯ್ತಲ್ಲ ನಿಮ್ಗೆ. ಆ ಕಡೆ ತಿರ್ಗಿರು, ಆ ಕಡೆ ತಿರ್ಗಿ.
ಅಲ್ಲಿ ಬಿಡ್ತೀನಿ 2 ನಿಮಿಷ. ಅಲ್ಲಿ ಅಲ್ಲಿ ಪ್ರಸಾದ ಯಾರು ತೊಗೊಂಡಿಲ್ಲ ತಗೊಳ್ಳಿ, ಬೇಕಾದ್ರೆ ಮನೆಗೆ ತೊಗೊಂಡೋಗ್ಬೋದು, ತಗೊಳ್ಳಿ. ಆಗುತ್ತೆ. ಯಾರು ತೊಗೊಂಡಿಲ್ಲ ಕೈ ಎತ್ತಿ ತಗೊಂಡ್ರಮ್ಮ, ತಗೊಳ್ಳಿ ಅಮ್ಮ, ತಗೊಳ್ಳಿ. ದೇವ್ರ ಪ್ರಸಾದ ಸಿಗೋದು ಅಪರೂಪ. ದೇವ್ರ ಪ್ರಸಾದ ಮಿಕ್ಕಿದೆ, ದಯವಿಟ್ಟು ತಗೋಬೇಕು. ಮತ್ತೆ ಮತ್ತೆ ತಿನ್ಬೋದು, ಏನು ಬೈಕಣಲ್ಲ ನಾವು, ವೇಸ್ಟ್ ಮಾಡ್ಬಿಡಿ, ಯಾರು ಬೇಕಾ ತಗೋಬೋದು.
ಕಣ್ಣು ಕಾಣ್ತಿರ್ಲಿಲ್ಲ ಅಂತ ಹೇಳಿದ್ರು.
ಇವನಿಗ ರೆಡಿ ಮಾಡ್ಬಾರ್ದು ಹೇಳಿ.
ಇವನಿಗೆ ಕಣ್ಣು ಒಳಗಡೆ ಕರಿಗುಡ್ಡೆ ಇತ್ತಲ್ಲ, ಅದು ಹೊಡ್ಕೊಂಡ್ಬಿಟ್ಟಿತ್ತು.
ಹ್ಞೂ
ಅವಾಗ ಆಪ್ರೇಷನ್ ಮಾಡಿಸಿದ್ವಿ, ಹೊಲಿಗೆ ಹಾಕಿದ್ದಾರೆ ಅಷ್ಟೇ.
ಹ್ಞೂ
ಅವಾಗ ಅವರು ಲೆನ್ಸ್ ಹಾಕ್ಸಿ ಮತ್ತೆ ನರದ ಆಪ್ರೇಷನ್ನು, ಪೊರೆ ಆಪ್ರೇಷನ್ ಎಲ್ಲ ಮಾಡಿಸ್ಬೇಕಂತ ಹೇಳಿದರು.
ಹ್ಞೂ
ಇವಾಗ ಹೋದ ಸರಿ ಬಂದಾಗಿಂದ ನಿಮ್ಮ ಹತ್ರ ಅಂತ್ರದ ಹಾಕಿಸ್ಕೊಂಡೋಗಿ ದೇವಸ್ಥಾನಕ್ಕೆಲ್ಲ ಬಂದಿರೋದ್ರಿಂದ ಈಗ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಕಾಣುತ್ತೆ ಅಂತ ಹೇಳ್ತಿದ್ದಾರೆ.
ನನ್ನ ಹತ್ರ ಏ ಬರ್ರಲ್ಲ, ಇಬ್ರು ದುಡ್ಡು ಕೊಡ್ತೀನಿ. ಕಣ್ಣು ಕಾಣುತ್ತೆ ಅಂತಾರ ಯಾವೂರು ಅಂದಾದ್ರೆ ಈ ಥರ ಯಾರ ಕಣ್ಣಿಗಿಡ್ಡು ಏನೋ ಆಯ್ದ್ರೆ ಹೇಳ್ತೀರಾ, ಒಂದ್ಸರಿ ಕರ್ಕೊಂಬನ್ನಿ, ಕೈಯಲ್ಲಿ ಒಂದು ತೀರ್ಥ ಹಾಕ್ತೀವಿ, ಇಲ್ಲ ಅಂದ್ರೆ ಅಂತರ ಕೊಡ್ತೀವಿ, ಸೋಮ ಗಲಾಟೆ ಮಾಡ್ಬಿಡಮ್ಮ.
ಒಂದು ಸ್ವಲ್ಪ ಸ್ವಲ್ಪ ಕಾಣುತ್ತೆ ಹೊಸದುರ್ಗ.
ಇಲ್ಲಾಂದ್ರೆ ನೀವು ಬೇಡ್ಕೊಂಡು ಈ ಥರ ಮಗು ನೋಡಿ ಕಣ್ಣು ಅವು ಹಸಿರು ಬಂದಂಗೆ ಆಯ್ತಂತೆ, ಇಲ್ಲ ನಾನು ದೇವರಲ್ಲ, ನಂಬಿಕೆ ದೇವರು, ಈ ಥರ ಕಣ್ಣು ಕಾಣ್ತಿದೆ ಅಂದರೆ ಮಗಿಗೊಂದ ಅಲ್ಲಿಂದ ಯಾರು ಈ ಥರ ಮಗಿ ಒಂದು ವಾರ ಆಯಾಸ ಕೊಡ್ಲಿ ತಂಗಿ ತಗೋ, ಇದನ್ನ ಹುಡ್ಕೊಂಗ ನಿಮಗೆ ಅದೃಷ್ಟ ಐತೆ, ಇದು ಹುಡ್ಕೊಂಡು ತಾಯಿನ ಮುಂದೆ ಜಪ ಮಾಡಿ ನಿಮ್ಮ ಮಗನ ಕಣ್ಣು ಕಾಣುತ್ತೆ. ಬಂದಾಗ ಕಸ ಹೊಡೀರಿ, ಎಣ್ಣೆ ಗಿಣ್ಣೆ ಹೊಡೆಯೋದು ಬಿಡಲಿಲ್ಲ ಅಂದರೆ ಎಣ್ಣೆ ಹೊಡೆ ಬಿಟ್ಬಿಡ್ತೀನಿ.
ಹ್ಞೂ ಹೌದು, ಒಂದು ಸ್ವಲ್ಪ ಗಾಳಿ ಬಂದರೆ ಸಾಕು.
ಹಾಂ ನೋಡಿ, ಒಂದ್ಸರಿ ಯಾರು ಎಣ್ಣೆ ಹೊಡೆಯೋರಿದ್ರೆ ಕುಡಿಯೋರಿದ್ರೆ ಕುಡೀರಿ, ಅದು ಒಂದಿನ ಕುಡೀರಿ, ಜಾತ್ರೆ ದಿನ ಮಾಡ್ಬಾರ್ದು, ಒಂದಿನ ಜಾತ್ರೆ ಮಾಡಿ.
ಭಾಳ ನೊಂದ್ಬಿಟ್ಟಿದ್ದೀನಿ ಜೀವನದಲ್ಲಿ,
ಯಾವುದೇ ಅಭ್ಯಾಸ ದುರಭ್ಯಾಸ ಆಗಬಾರ್ದು. ನೀನು ಅದನ್ನು ಲಿಮಿಟೇ ಮಾಡ್ಕೊಂಡು ಹುಡುಗಿ ಪ್ರೀತಿಯಾಗಿ ಗಂಡ ಹೆಂಡತಿ ಇದ್ರೆ ಹೆಂಡತಿ ಮಕ್ಕಳ ಜೊತೆಗಿದ್ರೆ ಚಂದ.
ಭಾಳ ಮನಸ್ಸು ನೊಂದ್ಬಿಟ್ಟಿದ್ದೀನಿ.
ಇದನ್ನು ಒಳ್ಳೆ ಅಂದ್ಕೊಂಡು ಹೇಳೆ ನೋಡು, ಸುಮ್ಮ ಸುಮ್ಮನೆ ಡೈವರ್ಸ್ ಆಗ್ತದೆ, ನಿಮಗೆ ಡೈವರ್ಸ್ ಕೊಟ್ಬಿಡ್ದು ಅವಾಗ ಏನು ಭಿಕ್ಷೆ ಬೇಡ್ತೀಯಾ? ಇದನ್ನು ಇಲ್ಲಾಂದರೆ ಸಹಾಯ ಮಾಡಿ ನೀವು ಕುಡಿಯೋ, ನಾನು ಬಿಡಿಸ್ತೀನಿ.
ಇಲ್ಲ
ಮನೆಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ನೆಮ್ಮದಿಗಿರಿ ನೋಡ್ರಿ. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಬನ್ನಿ ಬನ್ನಿ ಇಲ್ಲಿ ಬನ್ನಿ, ಬರ್ರಿ ಇಲ್ಲಿ. ಏ ಒಂದು ನಿಮಿಷ ಕೇಳ್ರಿ, ನಂತ 1 ರೂಪಾಯಿ ಇಸ್ಕೊಂಡ್ರೆ ಕೋಟಿ ಬದುಕಿ ಅವ್ರು ಕೇಳಿ. ಬನ್ನಿ, ಇದು ನಿಮ್ಮ ಮನೆ ಜೀವನಕ್ಕೆ ಬರಲಿ ಇಲ್ಲಿ. ಇದನ್ನು ಕೋಟಿ ಇಲ್ಲ ಬಪ್ಪ.
ಬೆಳಗಿನ ಕೆಲಸ ಮಾಡಿದ್ರಲ್ಲ ಅದಕ್ಕೆ, ಅದಕ್ಕೆಲ್ಲ ದೇವ್ರು ನೀವು ಒಳ್ಳೇದು ಮಾಡಲಿ ಅಂತ.
ಹಾಂ, ಅದು ಆಶೀರ್ವಾದ ಇದ್ಬಿಟ್ರೆ ಸಾಕಣ್ಣ.
ಯಾವ ದೇವರ ಹೆಸರಿಲ್ಲ ನಿಮಗೆ. ನಾನು ಯಾವಾಗ ಸದಸ್ಯ ಗೊತ್ತಿಲ್ಲ, ದೇವ್ರ ಸಾಯಲ್ಲ, ದೇವ್ರ ನಂಬಿ ನೀವು.
ನಮ್ಗೆ ಇಬ್ರದ್ದು ಇರಲಿ ಅಣ್ಣ, ನೀ ಎಲ್ಲಿ ಮಠ ಇರುತ್ತೆ ಅಲ್ಲಿ ಮಠ.
ನೀವು ದೇವ್ರ ನಂಬಿ, ದೇವ್ರ ನಂಬಿ, ಯಾವುದೇ ಕಾರಣಕ್ಕೂ ದೇವ್ರ ನಂಬಿ ನೀವು. ನನಗೆ ಸಾವು ಯಾವತ್ತಿದೆ ಯಾವನು ಕಂಡನೆ. ನೀವು ದೇವ್ರನ್ನ ಪರ್ಮನೆಂಟಾಗಿ ನಂಬಿ, ನೀವು ಜೀವನ ಚೆನ್ನಾಗಿ ನಂಬಿ. ಅದಕ್ಕೆ ನಾನು ಇರ್ತೀನಿ, ನಾನು ಸ್ವಾಮಿಯರು ಅಂತ ವಿವೇಕಾನಂದ ಅಭ್ಯಾಸ ನನಗೆ ಬೇಡ ಅಂತ.